ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ, ಗುಡ್ ಮಾರ್ನಿಂಗ್. ನೋಡಿ, ಬೆಳಗ್ಗೆ ಇವಾಗ 8 ಗಂಟೆ ಟೈಮು. ನಾವು ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು zalaki bus ನಿಲ್ದಾಣ. ನೋಡಿ, Vijayapura ವಿಭಾಗ zalaki bus ನಿಲ್ದಾಣ ಲಾಗ್ ಮಾಡ್ತಾ ಇರೋದು. ಹೈವೇದಲ್ಲಿ ಇರೋದು ಫ್ರೆಂಡ್ಸ್ ಇದು Bus ಸ್ಟ್ಯಾಂಡು. ಒಳಗಡೆ ಹೋಗೋಣ, ಯಾವ ಗಾಡಿ ಇದಾವೆ ಅಂತ ನೋಡ್ಕೊಳ್ಳೋಣ, ಮತ್ತು ಯಾವ ಗಾಡಿ ಹೋಗ್ತವೆ, ಯಾವ ಗಾಡಿ ಇದ್ದಾವೆ, ಇಲ್ಲಿಂದ ಯಾವ ಗಾಡಿ ಆಪ್ರೇಟ್ ಆಗ್ತಾವೆ ಅಂತ ಹೇಳಿ ನೋಡ್ಕೊಳ್ಳೋಣ. ಟೈಮು ಮುಂದೆ ಒಳಗಡೆ ಹೋದರೆ ಮತ್ತೆ Bus ಸ್ಟ್ಯಾಂಡಲ್ಲಿ ಪ್ರೆಸೆಂಟಾಗಿ ಒಂದು ಗಾಡಿ ಮಾತ್ರ ಇರೋದು ಫ್ರೆಂಡ್ಸ್. ಗಾಡೀಲಿ Vijayapura Solapur ಗಾಡಿ ಇದೆ. Vijayapura ಸೆಕೆಂಡ್ ಡಿಪೋ ಗಾಡಿ ನೋಡಿ, Vijayapura ವರ್ತಿ zalaki Solapur ಗಾಡಿ, Vijayapura ಸೆಕೆಂಡ್ ಡಿಪೋ ಅಶೋಕ್ ಲೇಲ್ಯಾಂಡ್ ಗಾಡಿ ನೋಡಿ. ಇವಾಗ 8 ಗಂಟೆ ಟೈಮು, ಈ ಟೈಮಲ್ಲಿ ಹೋಗ್ತಾ ಇರೋದು Vijayapura ವರ್ತಿ zalaki Solapur ಗಾಡಿ ನೋಡಿ, ಸೆಕೆಂಡ್ ಡಿಪೋ. ಫ್ರೆಂಡ್ಸ್, ಈ ಸದ್ಯ ಇರೋದು ಒಂದೇ ಒಂದು ಗಾಡಿ ಇಲ್ಲಿ. ಈ ಒಂದು ಗಾಡಿ ಬಿಟ್ಟರೆ ಯಾವುದೂ ಇಲ್ಲ. ಇಲ್ಲಿ ವೇಳಾಪಟ್ಟಿನ ಎಲ್ಲಿ ಇಲ್ಲ ಫ್ರೆಂಡ್ಸ್, ಯಾವುದು ವೇಳಾಪಟ್ಟಿನೇ ಕಾಣಿಸ್ತಿಲ್ಲ. ಬಟ್ TV ಸ್ಕ್ರೀನಲ್ಲಿದೆ. ಇವಾಗ ಆಲ್ರೆಡಿ ಈಗ 8 ಗಂಟೆ ಟೈಮು, ಬರೀ 7 ಗಂಟೆದೇ ಕೊಡಿಸ್ತದೆ. ಇಂಡಿ ಚಡಚಣ 7 ಗಂಟೆಗೆ ಹೋಗುತ್ತದೆ ಪ್ಲಾಟ್ಫಾರ್ಮ್ 2. ಇಂಡಿ Solapur 7 ಗಂಟೆ ಪ್ಲಾಟ್ಫಾರ್ಮ್ 1 ಅಲ್ಲಿ ಕಾಣಿಸ್ತದೆ. Solapur ಗೋಕಾಕ್ 7:15, ಇಂಡಿ ಚಡಚಣ 7:30, Vijayapura Solapur 7:30, ಗುಡ್ಡಾಪುರ್ ಬಾಲ್ಕಿ ಇವಾಗ ಜಸ್ಟ್ ಹೋಯ್ತು ಫ್ರೆಂಡ್ಸ್ ಗಾಡಿ ಅದು 7:45. ಇಂಡಿ ಅಥಣಿ ಅದನ್ನು ಗಾಡಿ ಜಸ್ಟ್ ಹೋಯ್ತು ಇವಾಗ 7:45 ಗಾಡಿ. ಎರಡು ಗಾಡಿನೂ ಮೂವ್ ಆಗಿದೆ ಫ್ರೆಂಡ್ಸ್ ಗಾಡಿ. ನಾವು ಬರಬೇಕಾದ್ರೆ ಜಸ್ಟ್ ಪಾಸ್ ಆಗಿಬಿಟ್ಟು ಎರಡು ಗಾಡಿ, ಗುಡ್ಡಾಪುರ್ ಬಾಲ್ಕಿ ಗಾಡಿ ಒಂದು, ಆಮೇಲೆ ಅಥಣಿ ಚಡಚಣ. ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಪ್ಲಾಟ್ಫಾರ್ಮ್ 3 ಅಲ್ಲಿ ಬಂದ್ಬಿಟ್ಟು Vijayapura, ಜಮಖಂಡಿ, Hubbali, Belagavi, ಹೊಸಪೇಟೆ, Bengaluru ನೋಡಿ ಇಲ್ಲಿ ಹೋಗ್ತಾ ಇರೋದು ಈ ಕಡೆ ಎಲ್ಲ. ನೋಡಿ Bus ಸ್ಟ್ಯಾಂಡ್ ಎಲ್ಲ ದೊಡ್ಡದಾಗಿದೆ, ಚೆನ್ನಾಗಿದೆ, ಕ್ಲೀನಿಂಗ್ ಓಕೆ, ನೀಟ್ನೆಸ್ ಆಗಿದೆ. ಬಟ್ ಬಸ್ಗಳು ಕಮ್ಮಿ ಅಷ್ಟೇ, ಅದು ಬಿಟ್ಟರೆ ಉಳಿದಿದೆಲ್ಲ ಓಕೆ. Bus ಸ್ಟ್ಯಾಂಡ್ ಎಲ್ಲ ದೊಡ್ಡದಾಗಿದೆ, ನೀಟಿದೆ, ಚೆನ್ನಾಗಿದೆ. ನೋಡಿ ಅಂಕಣ 4 ಬಂದ್ಬಿಟ್ಟು ಇಂಡಿ, ಸಿಂದಗಿ, ಅಫ್ಜಲ್ಪುರ, ಕಲಬುರಗಿ, ಶಾಪುರ್, ಯಾದಗಿರಿ, ಬಳ್ಳಾರಿ. ಅಂಕಣ 1 Solapur, ಪುಣೆ, ತುಳಜಾಪುರ್, ಮುಂಬೈ, ಔರಂಗಾಬಾದ್, ನಾಂದೇಡ್, ಶಿರ್ಡಿ ಎಲ್ಲ ಆಲ್ಮೋಸ್ಟ್ ಇಲ್ಲಿ ಬರೋದೆಲ್ಲ ಲಾಂಗ್ ರೂಟ್ ಬಸ್ಸೇ ಬಸ್ಸು ಬಂತು. ವೆಯ್ಟ್ ಮಾಡ್ಬೇಕಷ್ಟೇ. ಎವ್ರಿ ಬಸ್ಸು Bus stand ಆಗಿದೆ, ಎನಿ ಟೈಮ್ ಬಸ್ಗಳಿರಲ್ಲ, ವೆಯ್ಟ್ ಮಾಡಬೇಕು. ನೋಡಿ ಈ ಬಂದರೆ ಗಾಡಿ Bengaluru Vijayapura ಚಡಚಣ ಇಂಡಿ ಗಾಡಿ. ನೋಡಿ ಈ ಬಂದರೆ ಗಾಡಿ Bengaluru Vijayapura ಚಡಚಣ ಇಂಡಿ, Bengaluru ಚಿತ್ರದುರ್ಗ, ಕೂಡ್ಲಿಗಿ, ಹೊಸಪೇಟೆ, ಕುಷ್ಟಗಿ, ಇಳಕಲ್ಲು, ಹುನಗುಂದ, ನಿಡಗುಂದಿ, Vijayapura ಚಡಚಣ ಇಂಡಿ ಗಾಡಿ ನೋಡಿ. BS6 ಗಾಡಿ ನೋಡಿ ಇದು ಇಂಡಿ ಡಿಪೋ ಹೋಗ್ತಾನೆ, ಇಂಡಿ ಡಿಪೋ ಗಾಡಿ, Bengaluru Vijayapura ಚಡಚಣ ಗಾಡಿ ನೋಡಿ ಹೋಗ್ತಾರೆ ಫ್ರೆಂಡ್ಸ್. ನೋಡಿ ಈಗ ಬಂದಿರೋ ಗಾಡಿ ಇದು BS3 ಗಾಡಿ ಇದು, ಇಂಡಿ ಡಿಪೋಯಿಂದ ಆಪರೇಟ್ ಆಗ್ತದೆ. ಇಂಡಿ ಚಡಚಣ ಇಂಡಿ, ಇಂಡಿ ಅಂಜುಟಗಿ, ಜಳಕಿ, ಬರಂಡೋಲು, ಬರ್ಡೋಲ ಇಂಡಿ ಗಾಡಿ ನೋಡಿ, ಇಂಡಿ ಚಡಚಣ ಬಂದ BS3 ಗಾಡಿ ನೋಡಿ, ಜಸ್ಟ್ ಬಂದರೆ ಗಾಡಿ ಇದು ಇಂಡಿ ಡಿಪೋ ಗಾಡಿ, ಇಂಡಿ ಚಡಚಣ. ನೆಕ್ಸ್ಟ್ ಇಲ್ಲೊಂದು ಗಾಡಿ ಸಿಟಿ ಗಾಡಿ ಬಂದಿದೆ. ಇದನ್ನು ಮೋಸ್ಟ್ಲಿ ಇಂಡಿ ಡಿಪೋನ ಅನ್ಕೋತೀನಿ. ಇದು ಯಾವ ಗಾಡಿ ಅಂತ ಒಂದು ಟೈಮ್ ನೋಡೋಣ, ಗೊತ್ತಾಗುತ್ತೆ ಫ್ರೆಂಡ್ಸ್. ಇದನ್ನು ಇಂಡಿ ಚಡಚಣ ಗಾಡಿ ನೋಡಿ, ಎರಡು ಇಂಡಿ ಚಡಚಣ ಗಾಡಿನೇ. ಇದನ್ನು BS3 ಗಾಡಿ, ಇದನ್ನು ಇಂಡಿ ಡಿಪೋ, ಅದು ಇಂಡಿ ಡಿಪೋ. ಎರಡು ಗಾಡಿ, ಒಂದು ಗ್ರಾಮಾಂತರ ಸಾರಿಗೆ, ಒಂದು ಎಕ್ಸ್ಪ್ರೆಸ್ ಗಾಡಿ ನೋಡಿ. ಎರಡು ಇಂಡಿ ಡಿಪೋ, ಎರಡು ಇಂಡಿ ಚಡ್ಚಣನೇ ಹೋಗುತ್ತೆ ಗಾಡಿಗಳು, ಎರಡು ಗಾಡಿನೂ. ಸಿಟಿ ಗಾಡಿ ನೋಡಿ, ಇಂಡಿ ಚಡಚಣ, ಎರಡು ಗಾಡಿ ಇಂಡಿ ಚಡಚಣ ಫ್ರೆಂಡ್ಸ್ ಗಾಡಿ ಹೋಗ್ತವೆ. ಇಲ್ಲಿ ಲಾಂಗ್ ರೂಟ್ ಗಾಡಿ ಸಿಕ್ಕಾಪಟ್ಟೆ ಗಾಡಿ ಬರ್ತಾವೆ ಫ್ರೆಂಡ್ಸ್ ಗಾಡಿ, ಅದು ಸ್ವಲ್ಪ ವೆಯ್ಟ್ ಮಾಡ್ಬೇಕಷ್ಟೇ. ಮತ್ತು ಒಂದು ಎರಡು ಗಾಡಿ ಬಂದಿದೆ ಈಗ. Pandrapura Belagavi ಗಾಡಿ ಬಂದಿದೆ. Pandrapura, ಚಡಚಣ, Vijayapura, ಜಮಖಂಡಿ, ಮುಧೋಳ್, ಲೋಕಾಪುರ್, ಯರಗಟ್ಟಿ, Belagavi ಗಾಡಿ ನೋಡಿ. Belagavi 4th ಡಿಪೋಯಿಂದ ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು Pandrapura Belagavi ಗಾಡಿ. ಅದ್ರ ಹಿಂದೆ ಒಂದು ಗಾಡಿ ಬಂದಿದೆ, Solapur Belagavi ಗಾಡಿ, ಅದು ಹಿಂದೆ ಇರೋ ಗಾಡಿ. ಇದು Pandrapura Belagavi, ಅದು Solapur Belagavi ನೋಡಿ ಇಲ್ಲಿ ಬಂದಿರೋ ಗಾಡಿ. ಇದು BS4 ಗಾಡಿ ಇದು. Solapur Belagavi, Solapur, Zalaki, Vijayapura, Jamkhandi, Mudhol, Lokapur, Yaragatti, Belagavi ಗಾಡಿ ನೋಡಿ. ಎರಡು ಗಾಡಿನೂ ಸೇಮ್ ರೂಟು, ಸೇಮ್ ರೂಟಲ್ಲೇ Belagavi ಹೋಗ್ತದೆ ನೋಡಿ. ಒಂದು Belagavi ಥರ್ಡ್ ಡಿಪೋ, ಇನ್ನೊಂದು Belagavi 4th depot ನೋಡಿ ಫ್ರೆಂಡ್ಸ್. ಎರಡು ಗಾಡಿ BS6 MX body build ಗಾಡಿ ಬಂದಿರೋ ಗಾಡಿ ನೋಡಿ. ಹಿಂದೆ ಕಾಣಿಸ್ತದೆ Belagavi Solapur Belagavi ಗಾಡಿ, Belagavi ಥರ್ಡ್ ಡಿಪೋ, ಅದು Belagavi 4th depot, ಎರಡು ಗಾಡಿನೂ. ಫ್ರೆಂಡ್ಸ್ ನೋಡಿ ಮುಂದೆ ಇಲ್ಲಿ Solapur Belagavi ಗಾಡಿ ಇದು MX body build ಗಾಡಿ 1618C Belagavi third depot ಗಾಡಿ. ಅದಾಗಿ ನೆಕ್ಸ್ಟ್ ಈಗ ಒಂದು ಗಾಡಿ ಬಂದಿದೆ, ಇಂಡಿ ಡಿಪೋ ಗಾಡಿ ಬಂದಿದೆ. ಮೋಸ್ಟ್ಲಿ ಇದು ಗ್ರಾಮಾಂತರ ಸಾರಿಗೆ ಅನ್ಕೊಂತೀನಿ. ಇಲ್ಲಿ ಕಾಣಿಸ್ತಾ ಇರೋದು MG Tata ಗಾಡಿ, MG body build ಗಾಡಿ ಇದು ಮುಂದೆ ಇರೋದು. zalaki bus ನಿಲ್ದಾಣ ಫ್ರೆಂಡ್ಸ್ ನಾವು Vlog ಮಾಡ್ತಾ ಇರೋದು. zalaki bus ನಿಲ್ದಾಣದಿಂದ ಗಾಡಿಗಳು ಯಾವ ಮೂವ್ ಆಗ್ತವೆ ಅಂತ ನೋಡ್ತಾ ಇರೋದು. ಉಮ್ರಾಣಿ, ಇಂಡಿ ಉಮ್ರಾಣಿ ಗಾಡಿ ನೋಡಿ, ಟಾಟಾ ಗಾಡಿ ಇದು. ಇಂಡಿ ಉಮ್ರಾಣಿ, ಇಂಡಿ ಝಳಕಿ ಉಮ್ರಾಣಿ BS4 ಗಾಡಿ ನೋಡಿ ಇದು. MX body build, ಸಾರಿ ಇದು ಬಂದ್ಬಿಟ್ಟು MG body build ಗಾಡಿ, ಇಂಡಿ ಡಿಪೋ ಗಾಡಿ, ಇಂಡಿ ಉಮ್ರಾಣಿ ನೋಡಿ, ಗ್ರಾಮಾಂತರ ಸಾರಿಗೆ. ನೆಕ್ಸ್ಟ್ ಇನ್ನೊಂದು ಗಾಡಿ ಬರ್ತಾ ಇದೆ ಪಕ್ಕದಲ್ಲಿ, ಅದೇ ಯಾವ್ದು ನೋಡೋಣ. ಇಲ್ಲಿರೋ ಗಾಡಿ Vijayapura Solapur ಗಾಡಿ ನೋಡಿ, ಎರಡನೇ ಗಾಡಿ. ಆಲ್ರೆಡಿ ಒಂದು ಫಸ್ಟ್ ಗಾಡಿ ಒಂದು ಹೋಯ್ತು Vijayapura Solapur ಗಾಡಿನೇ. ಇದು ಮತ್ತೆ ಒಂದು ಗಾಡಿ ಬರ್ತದೆ, ಇದು Vijayapura ಸೆಕೆಂಡ್ ಡಿಪೋ ಗಾಡಿನೇ. ಅದು ಆಲ್ರೆಡಿ ಹೋಗಿರೋದು ಸೆಕೆಂಡ್ ಡಿಪೋ ಗಾಡಿನೇ, ಇದು ಸೆಕೆಂಡ್ ಡಿಪೋ ಗಾಡಿ. Vijayapura Solapur ವಯಾ ವರ್ತಿ ಪರ್ತಿ ಝಳಕಿ Solapur ಗಾಡಿ ನೋಡಿ. ಇಲ್ಲಿ ಮುಂದೆ ಕಾಣಿಸ್ತಾರೆ ಗಾಡಿ Vijayapura Solapur, Vijayapura second depot. Next ಅದಾಗಿಂದ ಇಲ್ಲಿ ಬರ್ತಾ ಇದೆ ಗಾಡಿ ಫ್ರೆಂಡ್ಸ್. ಗಾಡಿ ಬಂದು ತುಳಜಾಪುರ Belagavi ಗಾಡಿ ನೋಡಿ, ಅಲ್ಲಿ ಹೋಗ್ತಾರೆ. ತುಳಜಾಪುರ Solapur Vijayapura Belagavi ಗಾಡಿ ನೋಡಿ ಇಲ್ಲಿ ಬರ್ತಾರೆ. ತುಳಜಾಪುರ Solapur ಝಳಕಿ Vijayapura
Vijayapura Solapur ಕ್ರಮಾಂಕ 235.
ಜಮಖಂಡಿ ಮುಧೋಳ್ ಲೋಕಾಪುರ್
1ರಲ್ಲಿ ನಿಂತಿದೆ.
ಯರಗಟ್ಟಿ Belagavi ರಾಮದುರ್ಗ ಗಾಡಿ ಉಂಟು ಫ್ರೆಂಡ್ಸ್. ಅಲ್ಲಿ ಬಂದಿರೋ ಗಾಡಿ ಇವಾಗ ನೋಡೋಣ ಒಂದು ಟೈಮು. ಇದೆಲ್ಲ ಬಂದ್ಬಿಟ್ಟು zalaki bus stand ಇದು ತುಂಬ ದೊಡ್ಡದಾಗಿದೆ ಫ್ರೆಂಡ್ಸ್, ಚೆನ್ನಾಗಿದೆ. Bus ಸ್ಟ್ಯಾಂಡ್ ಬಂದು ಯಾವುದೇ ಒಂದು ತಾಲೂಕು ಬಸ್ ಸ್ಟ್ಯಾಂಡ್ಗಿಂತನೂ ಚೆನ್ನಾಗಿದೆ. ಒಂದು ತಾಲೂಕು ಬಸ್ ಸ್ಟ್ಯಾಂಡ್ಗಳಿಗೆಲ್ಲ ನೋಡಿದರೆ ಇದು ತಾಲೂಕು ಬಸ್ ಸ್ಟ್ಯಾಂಡ್ ಏನಪ್ಪ ಅನ್ನಂಗೆ ಇರುತ್ತೆ. ಅಂದರೆ ಚೆನ್ನಾಗಿರಲ್ಲ, ಒಂದು ಹಳ್ಳಿ ಬಸ್ ಸ್ಟ್ಯಾಂಡ್ ಇದ್ದಂಗೆ ಇರುತ್ತೆ. ಒಂದು ಎರಡು ಬಸ್ಸುಗಳು ನಿಂತ್ಕೊಳ್ಳೆ ಬಸ್ಸುಗಳು ಬೇರೆ ಬಸ್ಸುಗಳು ಬರೋಕೆ ಆಪ್ರೇಟ್ ಆಗೋಕೆ ಜಾಗ ಇರಲ್ಲ, ಏನಿರಲ್ಲ, ಆ ಥರ ಇರುತ್ತೆ. ಬಟ್ ಇದು ಮಾತ್ರ ಸೂಪರ್ ಆಗಿದೆ ಬಸ್ ಸ್ಟ್ಯಾಂಡ್ ಎಲ್ಲ.
90,000 ರೂಪಾಯಿ.
ನೋಡಿ ಫ್ರೆಂಡ್ಸ್ ಕಾಣಿಸ್ತಾರೆ ತುಳಜಾಪುರ್ Solapur Vijayapura ಬಳ್ಳಾರಿ ಗಾಡಿ, ಸಾರಿ Belagavi.
8:15 ನಿಮಿಷಕ್ಕೆ ಹೊರಡುವ ತುಳಜಾಪುರ Belagavi bus ಕ್ರಮಾಂಕ 3637 ಪ್ಲಾಟ್ಫಾರ್ಮ್ ನಂಬರ್ 3ರಲ್ಲಿ ನಿಂತಿದೆ.
ತುಳಜಾಪುರ್ Solapur Vijayapura Belagavi ರಾಮದುರ್ಗ ಡಿಪೋ ನೋಡಿ ಫ್ರೆಂಡ್ಸ್ ಗಾಡಿ ಆಪ್ರೇಟ್ ಆಗ್ತಾರೆ ಫ್ರೆಂಡ್ಸ್. ನೋಡಿ ಇಲ್ಲಿ ಗಾಡಿ ಉಂಟು Vijayapura ಚಡಚಣ ನೋಡಿ, ನಾನ್ ಸ್ಟಾಪ್ ಗಾಡಿ Vijayapura Zalaki Chadchan Vijayapura third depot ಒಂದು ಆಪ್ರೇಟ್ ನೋಡಿ ಫ್ರೆಂಡ್ಸ್ ಗಾಡಿ ಇದು BS6 ಗಾಡಿ ನೋಡಿ. Vijayapura Chadchan via Zalaki non stop ಗಾಡಿ ನೋಡಿ, ತಡರಹಿತ ಗಾಡಿ. ಪಕ್ಕದಲ್ಲಿರೋ ಗಾಡಿ ಬಿಟ್ಟು ಇಂಡಿ ಉಮ್ರಾಣಿ ಗಾಡಿ, ಅದು ಗ್ರಾಮಾಂತರ ಸಾರಿಗೆ. ಇನ್ನೊಂದು ಪಕ್ಕದಲ್ಲಿ ಇನ್ನೊಂದು ಇಂಡಿ ಗಾಡಿ ಇದೆ, ಅದನ್ನು ಮೋಸ್ಟ್ಲಿ ಗ್ರಾಮಾಂತರ ಸಾರಿಗೆ ಅನ್ಕೊತೀನಿ. ಎಸ್ ನೋಡಿ Vijayapura ಚಡಚಣ, ಇದನ್ನು ಇಂಡಿ ಡಿಪೋ ಗಾಡಿ ಗ್ರಾಮಾಂತರ ಸಾರಿಗೆ Vijayapura ಚಡಚಣ. ಫುಲ್ಲು ಹೊರಗಡೆ ಬಂದಿದ್ದೀನಿ ಫ್ರೆಂಡ್ಸ್, ಹಾಗಾಗಿ ಫುಲ್ಲು ಬ್ಲ್ಯಾಕಾಗಿ ಕಾಣಿಸ್ತಾ ಇದೆ. ಇವಾಗ ಕ್ಲಿಯರಾಗಿ ಕಾಣಿಸ್ತಾ ನೋಡಿ. ಇಂಡಿ ಚಡಚಣ ಇಂಡಿ ಡಿಪೋ ನೋಡಿ, BS4 ಗಾಡಿ ಇದು, ಐಚರ್ ಗಾಡಿ ನೋಡಿ, ಇಂಡಿ ಡಿಪೋ.